ಹೇ ನಮಸ್ಕಾರ ಗುರುಸ್, welcome to Kavana Lady Tiger YouTube channel. ಇವತ್ತಿನ ಬ್ಲಾಗ್ ವಿಶೇಷತೆ ಏನು ಅಂತ ಅಂದರೆ, ನನ್ನ ಅಪ್ಪ ಬರ್ತಡೇ ವಿಡಿಯೋ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಅಪ್ಪ ಬರ್ತಡೇ ವಿಡಿಯೋ ಬಂದು ಡಿಸೆಂಬರ್ 12 ಆಯಿತು. ಸೊ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಎಡಿಟ್ ಮಾಡಲಿಕ್ಕೆ ಟೈಮ್ ಇರಲಿಲ್ಲ. ಸೊ ಎಲ್ಲರೂ ಕ್ಷಮಿಸಿ ಅಂತ ಕೇಳಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ಅದಕ್ಕಿಂತ ಮೇನಾಗಿ ಏನು ಅಂತಂದರೆ, ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಇದೆಲ್ಲ ಮಾಡಬೇಕು ಅಂತ ನಿಮಗೂ ಗೊತ್ತಿರುತ್ತೆ, ಆದರೆ ಯಾರೂ ಮಾಡೋದಿಲ್ಲ. So support is a main important, right? ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನನಗೂ ವ್ಲಾಗ್ಸ್ ಜಾಸ್ತಿ ಮಾಡೋದಕ್ಕೆ ಏನೋ ಉತ್ಸಾಹ ಬರುತ್ತೆ. ಓ, ನನಗೂ ಸಪೋರ್ಟ್ ಇದೆ ಗುರು, ನಾನು ವಿಡಿಯೋಗಳು ಮಾಡ್ಬೋದು ಅಂತ. ಸೊ ನೋಡೋಣ ಎಷ್ಟು ಸಪೋರ್ಟ್ ಸಿಗುತ್ತೆ ಅಂತ. ಆ್ಯಕ್ಚುಲಿ ಯಾರ್ದು ಆಲ್ಮೋಸ್ಟ್ ನನಗೆ ಸಪೋರ್ಟ್ ಸಿಗದೇ ಇರೋದಕ್ಕೆ ಕಾರಣನೇ ನಾನು ಯೂಟ್ಯೂಬಲ್ಲಿ ಏನು ಅಪ್ಲೋಡ್ ಮಾಡಿಕ್ಕೆ ಆಗ್ತಾ ಇಲ್ಲ. ಸೊ ಇನ್ಮೇಲೆ ನನಗೆ ಸಪೋರ್ಟ್ ಮಾಡ್ತೀರಾ ಅನ್ನೋ ಒಂದು ನಂಬಿಕೆಯಿಂದ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let's go.
ನಮ್ಮ ಅಪ್ಪಂಗೆ ಕೇಕ್ ಆರ್ಡ್ರ್ ಮಾಡೋಣ ಅಂತ ವೀಡಿಯೋ ಮಾಡ್ಕೊಂಡು ರೋಡಲ್ಲಿ ಹೋಗ್ಬೇಕಾದ್ರೆ ಸಡನ್ನಾಗಿ ಈಗ ಅನಿಸ್ತು.
ಹಾ, ಇವಾಗ ಕರೆಕ್ಟಾಗಿ ಬರ್ತೈತೆ. ಇಷ್ಟೊತ್ತು ಬ್ಲ್ಯಾಕ್ ಆಗಿ ಬರ್ತಾ ಇದ್ದೆ, ಇವಾಗ ಎಷ್ಟು ವೈಟ್ ಆಗಿ ಬರ್ತಾ ಇದ್ದೀನಿ.
ಹೀಗೆ ರೋಡಲ್ಲಿ ಹೋಗ್ಬೇಕಾದ್ರೆ ನಮ್ಮ ಮನೆ ಹತ್ರನೇ ನನಗೆ ಸ್ವಲ್ಪ ಬೇಜಾರಾಯಿತು ಈ ಕಸನೆಲ್ಲ ನೋಡಿ. ಯಾಕೆಂದರೆ ಇದು ಒಂದು ಪೈಪ್ ಲೈನ್ ರೋಡು, ಇದು ಯಾವುದೇ ಒಂದು ಕಸ ಹಾಕೋ ರೋಡಲ್ಲ. ಆದ್ರೂ ನೋಡಿ ಬೇಜಾರಾಯಿತು, ಇದೆಲ್ಲ ನಾವು ಹಾಕಿಲ್ಲ, ಜನಗಳು ಹಾಕಿ ಹಾಕಿ ಹೇಗೆ ಮಾಡಿದ್ದಾರೆ ಒಂದು ಪೈಪ್ ಲೈನ್ ರೋಡಲ್ಲೂ ಕೂಡ ಅಂತ. ಸರಿ ಆಯಿತು ಅಂದ್ಕೊಂಡು ಬೇಕ್ರಿ ಹತ್ರ ಬಂದು ಕೇಕ್ ಆರ್ಡ್ರ್ ಮಾಡಿದ್ವಿ. ಆಮೇಲೆ ಒಂದು ಪ್ಯಾಕ್ ಚಿಪ್ಸ್ ತೊಗೊಂಡು ಡೈರೆಕ್ಟ್ ಪಾನಿಪುರಿ ತಿನ್ನೋಕೆ ಬಂದ್ವಿ. ಆದರೆ ನೆಕ್ಸ್ಟ್ ಮನೆಗೆ ಬಂದ್ವಿ. ಮನೆಗೆ ಬಂದು ಚಿಪ್ಸ್ ತಂದಿದ್ದೇ ತಡ ನಮ್ಮಮ್ಮ ಕುತ್ಕೊಂಡು ತಿಂತಾಯಿದ್ರು. ಅವ್ರ ಮುಂದೆ ಹೋಗಿದ್ದಕ್ಕೆ ಒಂದು ಡೈಲಾಗ್ ಹೊಡೆದ್ರು.
ಡಮಾಲ್ ಡಮಾಲ್ ಡಕ್ಕ.
ನಿನ್ನ ಹತ್ರ ನಾನು ಚಿಪ್ಸ್ ಕಿತ್ಕೊಳ್ಳೋದು ಪಕ್ಕ.
ಏನಾಗಲ್ಲ ಬಿಡು, ಆಗ್ಲಕಾಯಿ ಕಣ.
ಹಾಗಲಕಾಯಿ ಪಲ್ಯ ತಿನ್ನಕ್ಕಾಗಲ್ಲ, ಹಾಗಲಕಾಯಿ ಸಾಂಬಾರು ತಿನ್ನಕ್ಕಾಗಲ್ಲ, ಹಾಗಲಕಾಯಿ ಚಿಪ್ಸ್ ಮಾತ್ರ ತಿನ್ಬೇಕಾ? ಹೇಗಿತ್ತು ನನ್ನ ಡೈಲಾಗು? ಸಖತ್ತಾಗಿತ್ತಲ್ವಾ?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
2 hours later.
ಹಾ, ರೈಟ್ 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 ರೈಟ್.
ನನ್ನ ದಂಡ್ಪಿಂಡ್ ಅಣ್ಣನ ಗಾಡೀಲಿ ಎತ್ತಾಕೊಂಡು ಹೋದೆ ಕೇಕ್ ತರೋಣ ಅಂತ.
ಚೀಟಿ ಮರ್ತು ಬಂದ್ಬಿಟ್ಟಿನಿ, ಕೇಕ್ ಕೊಟ್ಟಾರೆ ಗೊತ್ತಿಲ್ಲ.
ಅಂತೂ ಇಂತೂ ಕೇಕ್ ಕೊಟ್ಟರು. ಕೇಕ್ ತಗೊಂಡು ಡೈರೆಕ್ಟ್ ಮನೆಗೆ ಡರ್ ಅಂತ ಬಂದ್ವಿ. ಅಯ್ಯೋ, ಮನೆ ಕೇಕ್ ತಂದಿದ್ದೆ ತಡ, ಆಲ್ರೆಡಿ ಮನೇಲಿ ಡ್ಯಾನ್ಸ್ ಪಾರ್ಟಿ ಶುರು ಆಗೋಯ್ತು.
ಓ, ಇದು ಯಾವ್ದೋ ಇದು ಕತ್ತೆ ಕುಂದಂಗ್ ಕುಡಿತೈತೆ. ಓ, ನಮ್ಮ ಅಜ್ಜಿ ಇನ್ಸ್ಟಾಗ್ರಾಮ್ ಅಲ್ಲಿ ಅಜ್ಜಿಗಳೆಲ್ಲ ವಿಡಿಯೋ ಮಾಡಿ ಫೇಮಸ್ ಆಗೋರೆ, ನಮ್ಮ ಅಜ್ಜಿನ ವಿಡಿಯೋ ಮಾಡ್ರೋ.
ಬಾ, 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 ಬಾ.
ಇವತ್ತು ನಮ್ಮ ಚೀಫ್ ಮಿನಿಸ್ಟ್ರು ಬರ್ತಡೇ, ಅದು ಇವರೇ. Hi home minister birthday.
ಹೋಮ್ ಮಿನಿಸ್ಟ್ರಿಗೆ ಕೋಪ ಬಂದಿದೆ, ಯಾಕೆ ಅಂದ್ರೆ ಎರಡೆರಡು ಕಡೆ ಕೇಕ್ ಕಟ್ ಆಗ್ತಿದೆ ಅಂತ.
ಅದೃಷ್ಟ ಮಾಡ್ಬೇಕು, ಎರಡು ಕಡೆ ಕೇಕ್ ಕಟ್ ಮಾಡ್ತಾರೆ, ಇನ್ನೊಂದು ಕಡೆ.
ವಾ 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 ವಾ.
ಏಕೃತ ಮಾಡಲು ಇವಾಗ ಅಲ್ಲಿ ತರ್ತಾರದಲ್ಲ.
ಅಲ್ಲಂತೂ ಅಲ್ಲಿ ಶಿಶಿಂದರ್ ಅವರೇ ಎಲ್ಲ ಮಾಡ್ಬೇಕಪ್ಪ.
ಇದು ಯಾವ ಕೇಕ್ ಅಂತ ಯಾರಿಗ್ ಗೊತ್ತಿದೆ? ಕಮೆಂಟ್ ಮಾಡಿ ನೋಡೋಣ, ಕಮೆಂಟ್ ಮಾಡಿ.
ಡೇಟ್ ವಯಸ್ಸು.
ನಿನ್ ವಯಸ್ಸು, ಆಮೇಲೆ ಅವ್ರು ಯಾವ ಹಾಸ್ಪಿಟ್ಲಲ್ಲಿ ಹುಡ್ಕಿದ್ರು ಅಂತ ಹುಟ್ಟಿದ್ರು ಅಂತೆಲ್ಲ ಹಾಕ್ಸ್ತೀನಿ. ಏನು ಬೇಡ ಬೇಡ ಬೇಡ, ಪರವಾಗಿಲ್ಲ, ಸಾಕಿಷ್ಟು. ಸಿಂಪಲ್ ಆಗಿರ್ಲಿ. ಹುಟ್ಟಿದ ಹಾಸ್ಪಿಟ್ಲು, ವಯಸ್ಸು ಎಲ್ಲ ಹಾಕ್ಸೋದು ಬೇಡ, ಏನಂತೀರಾ? ಅಷ್ಟೇ. ನಾನು ನಮ್ಮ ಅಪ್ಪಗೆ ಸಿಂಪಲ್ ಆಗಿ ಹ್ಯಾಪಿ ಬರ್ತ್ಡೇ ಅಂತ ಹಾಕ್ಸಿದೆ. ನಿಮ್ಮ ಪ್ರಕಾರ ಏನಂತ ಹಾಕ್ಸ್ಬೇಕಾಗಿತ್ತು?
ಫಾಲೋ ಮಾಡ್ತಾವನೆ ಅಂತ ಹೇಳಕ್ಕಾಗಿಲ್ವಾ ನೀನು?
ಅವಳಿರ್ತಾಳೆ ನಮ್ಮ ಆಂಟಿ, ಕ್ಯೂಟಾಗಿ ಅವಳೇ ಲವ್ ಮಾಡಕ್ಕೆ.
ಏ, ಯಾ ನಮ್ಮ ಆಂಟಿಗೆ ಲೈನ್ ಹಾಕ್ತಾ ಇದಾರೆ ಅವ್ರು, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಈಗಲೇ. ಇದು ಯಾವ ಮೂವಿ ಅಂತ ಕಮೆಂಟ್ ಮಾಡಿ ಗೊತ್ತಿದ್ರೆ. ಕೇಕ್ ಕಟ್ ಮಾಡೋ ಗ್ಯಾಪಲ್ಲಿ ಟಿವಿಯಲ್ಲಿ ಸಾಂಗ್ ಕೇಳ್ತಾ ಇದ್ವಿ.
ನಡೀಲಿ, ಐ ಸಲೀಲಾ ಶನಿವಾರ ಲಾಲಾ.
ಇದೇ ಒಂದು ಖುಷಿ, ಚಿಕ್ಕ ಡ್ಯಾನ್ಸ್ ಮಾಡುವಪ್ಪ, ಪ್ಲೀಸ್ ಅಪ್ಪ, ಡ್ಯಾನ್ಸ್ ಮಾಡುವ.
ಮಾಡ್ರಿ ಮಾಡ್ರಿ, ಹೌದ್ರಿ.
ಒಂದ್ ಚಿಕ್ಕ ಡ್ಯಾನ್ಸ್ ಮಾಡು ಡ್ಯಾಡು. ಇದುವರೆಗೂ ನೀನ್ ಡ್ಯಾನ್ಸ್ ಮಾಡಿ
ಬರಲ್ಲ ಕಣ ಡ್ಯಾನ್ಸ್.
ಹೆಂಗ ಒಂದ್ ಮಾಡು. ಇದುವರೆಗೂ ನೀನ್ ಡ್ಯಾನ್ಸ್ ಆಡಿರೋದೇ ನೋಡ್ಲಿಲ್ಲ. ಇದು ಮೋಸ ಇದು. ಕೊನೆಗೂ ನಮ್ಮಪ್ಪ ಡ್ಯಾನ್ಸ್ ಮಾಡಿರೋದನ್ನ ನಾನು ನೋಡ್ಲೇ ಇಲ್ಲ, ಯಾಕೆ ಅಂದ್ರೆ ಅವ್ರು ಡ್ಯಾನ್ಸೇ ಮಾಡಿಲ್ಲ. ಸೊ ಎಲ್ರಿಗೂ ಆಸೆ ಇರುತ್ತೆ ತಮ್ಮ ಅಪ್ಪನ ಜೊತೆ ಮಕ್ಕಳೆಲ್ಲ ಸೇರ್ಕೊಂಡು ಡ್ಯಾನ್ಸ್ ಮಾಡಬೇಕು ಅಂತ. ಸೊ ನಮ್ಮಪ್ಪ ಡ್ಯಾನ್ಸ್ ಬರಲ್ಲ ಅಂದ್ಬಿಟ್ಟು ಅವ್ರು ಡ್ಯಾನ್ಸೇ ಮಾಡಿಲ್ಲ. Happy birthday to you, happy birthday to you. ಎಗ್ರಸೆ, happy birthday. ಸ್ವಲ್ಪ ಸ್ಮೈಲ್ ಮಾಡು ಡ್ಯಾಡು. ನಾಗೇಗೌಡ್ರು, ನಾಗರಾಜ್ ಗೌಡ. ಕ್ಯಾಮ್ರಾಮ್ಯಾನ್ಸ್ ಗುರು, ಇಲ್ಲೊಬ್ರು ಫೋಟೋ, ಇಲ್ಲೊಬ್ರು ಫೋಟೋ, ಅಲ್ಲೊಬ್ರು ಫೋಟೋ. ನನ್ನ ಫೋನಲ್ಲಿ ಸುಮ್ಮನೆ ಸ್ಟೋರೇಜ್ ಆದರೂ ಉಳಿಯುತ್ತೆ, ನಾನು ವಿಡಿಯೋ ಫೋಟೋ ಏನು ಮಾಡಲ್ಲ. ಅಲ್ಲ, ನಾನು ಒಬ್ಳೇ ವಿಡಿಯೋ ಫೋಟೋ ಕ್ಯಾಮ್ರಾಮ್ಯಾನ್ ಅನ್ಕೊಂಡಿದ್ದೆ, ಇಲ್ಲಿ ಮೂರು ಜನ ಅವರೆಲ್ಲಪ್ಪ ನನ್ ಬಿಟ್ರೆ. ನಮ್ಮ ಅಪ್ಪಂಗೆ ಫೋಟೋ ಕ್ಲಾರಿಟಿ ಇಲ್ಲ ಅಂದ್ರೆ ಅವ್ರಿಗೆ ಎಷ್ಟು ರೋಷ ಬರುತ್ತೆ ಗೊತ್ತಾ? ಒಂದು ಡೈಲಾಗ್ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಫೋಟೋ ನೆಟ್ಟಿಗೆ ತೆಗೀರಿ, ಕಲರ್ ಬಂದಿಲ್ಲ ಅಂದ್ರೆ ಎಲ್ಲಾರು ಹೊಡಿತೀನಿ.
ಸುನಂದಾಗ ಚೆನ್ನಾಗಿ ತಿನ್ನಿಸ್ತಾಳೆ, ನೀನೇನಕ್ಕ ಹಿಂಗ ಅನ್ಕೊಂಡು?
ದೊಡ್ಡ ಟ್ರೈನಿಂಗ್ ಜಾಸ್ತಿ.
ಆಯ್ತು ಅವ್ರದ್ದು.
ಇವರಿಬ್ರು ಅಕ್ಕ ತಂಗಿ ನಮ್ಮ ಅಪ್ಪನ ಇಟ್ಕೊಂಡು ಹೆಂಗ್ ಮಾಡ್ತಾರ ನೋಡಿ. ನೆಕ್ಸ್ಟ್ ಇವರು ನಮ್ಮ ಅಜ್ಜಿ, ಅಂದ್ರೆ ನಮ್ಮ ಅಪ್ಪ ಅವರ ಅಮ್ಮ. Then ಇವರು ಕೂಡ ನಮ್ಮ ಅಜ್ಜಿನೇ, ಅಂದ್ರೆ ನಮ್ಮ ಅಮ್ಮನಿಗೆ ಅಮ್ಮ, ನಮ್ಮ ಅಪ್ಪನಿಗೆ ಅಕ್ಕ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್, ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಕನ್ಫ್ಯೂಷನ್ ಆಯ್ತಾ? No confusion.
ಕವನ ಸ್ಮೈಲ್ ಸಾಕಾಗೈತೆ. ಇನ್ನೊಂದ್ ಸ್ವಲ್ಪ ಮಾಡು. ಇನ್ನೊಂಚೂರು. ಅವ್ರ ಅಪ್ಪನ ಸಾಮಾನ್ಯ ಅವಳೆ.
ಕವನ ಆನು, ಕವನ ಆನು, ಕವನ ಆನು, ಕವನ ಆನು.
ಚೆನ್ನಾಗಿ ಬರ್ದಿಲ್ಲ, ಚೆನ್ನಾಗಿ ಬರ್ದೋಯ್ತವೆ.
ಕವನ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ, ಏನನ್ನು ಸಾಧಿಸಿರೋ ಸಂತೋಷ.
ಇಲ್ಲ, ನಾನು ಅದು ವಾಯ್ಸ್ ಕಟ್ ಮಾಡಿದ್ದೀನಿ. ಅಯ್ಯಪ್ಪ, ಏನಕ್ಕ? ಅಯ್ಯಯ್ಯೋ ಅಯ್ಯಯ್ಯೋ, ಇನ್ನು 25 ವರ್ಷಕ್ಕೆ ಇನ್ನಷ್ಟು ನಾಚ್ಕೊತೀಯ.
ಪಾಪ ನಮ್ಮಮ್ಮನಿಗೆ ನೈಟಿ ಹಾಕೊಂಡು ತುಂಬಾನೇ ಎಂಬಾರೈಸ್ಮೆಂಟ್ ಆಗಿತ್ತು, ಅದಕ್ಕೆ ಇವಾಗ ಡ್ರೆಸ್ ಹಾಕೊಂಡು ಬರ್ತಾರೆ ನೋಡಿ. ಮುಂದಿನ ವರ್ಷ ವೆಡ್ಡಿಂಗ್ ಆನಿವರ್ಸರಿ ಮಾಡ್ಬಿಡೋಣ. ಅಪ್ಪ ಅಮ್ಮ ಒಟ್ಟಿಗಿರೋದಂದ್ರೆ ಮಕ್ಳಿಗೆ ಎಷ್ಟು ಖುಷಿ ಅಲ್ವಾ?
ನಾನಿರುವಾಗ ಎದ್ರುಕೊಬೇಡ ಹೊಸು. ಈ ಹುಲಿ ಇರುವಾಗ ಯಾರು ಏನು ಮಾಡಕ್ಕಾಗಲ್ಲ ನಿನ್ನ.
ಹೆಬ್ಬುಲಿ ನಾನು ಹೊಡ್ದ ಅಂದ್ರೆ
ಬಿಡ, ತಲೆ ಕೆಡ್ಸ್ಕೊಬಿಡ್ರಿ ಈಗ.
ಏನ್ ಮದ್ವೆ ಹೆಣ್ಣು ಹೊಸ ಇವಾಗ ಬಂದಿದ್ದು. ಅಲ್ಲ, ಅದೆಲ್ಲ ಬಿಟ್ಬಿಟ್ಟು ಇವಾಗ ಈಗ ಬಿಡಮ್ಮ ಸಾಕು.
ನಾನೇ ಎತ್ಕೋತೀನಿ.
ಅವ್ರ ಕೈ ಕೊಡೆ.
ಸಾಕು.
ನಾಚಿಕೆ ಜಾಸ್ತಿ ನಮ್ಮ ಆಂಟಿಗೆ. ಮಾಡಿ. ನಮ್ಮಪ್ಪ ನೋಡ್ರಿ ಕೆಂಪೇಗೌಡನೇ ಜ್ಞಾಪಕ ಬರ್ತಾರೆ. ಮನೇಲಿ ಆಲ್ರೆಡಿ ಕೇಕು ಬರ್ತಡೇ ಎಲ್ಲ ಆದಮೇಲೆ ಮತ್ತೆ ಟೊಮೊಟೊ ಇಟ್ಟಿದ್ದಾರೆ ಸಾಂಬಾರು ಮಾಡೋದಕ್ಕೆ. ಅಷ್ಟೇ, ಪಾರ್ಟಿ ಎಲ್ಲ ಮುಗಿದ್ಮೇಲೆ ಅಡುಗೆ ಮಾಡೋದು, ತಿನ್ನೋದು. ಬಿನಿಸ್ ಬೀನ್ 3 ರೂಪಾಯಿ ಇಲ್ಲ ಅಂದಿದ್ರೆ ಏನಾಗ್ತಾ ಇತ್ತು?
ಏನಾಯ್ತು ನೀನು?
3 ರುಪೀಸ್ ಇಲ್ಲ ಅಂದಿದ್ರೆ ನೀನ್ ಮಾನ ಮರ್ಯಾದೆ ಹೋಗ್ತಾ ಇತ್ತು.
ವಿಡಿಯೋ ಮಾಡ್ತಿದ್ದೆ?
ಇಲ್ಲ, ಮಾಡ್ತಾ ಇಲ್ಲ.
ಡವ್ ಮಾಡ್ಬೇಡ.
ನಿಜ ವಿಡಿಯೋ ಮಾಡ್ತಾ ಇಲ್ಲ. ನನ್ನ ಮಾತನ್ನು ನಂಬು ಪ್ರಭುಗಳೇ. 3 ರುಪೀಸ್, 3 ರೂಪಾಯಿ, ಬರೀ 3 ರೂಪಾಯಿ ಶಾರ್ಟೇಜ್ ಆಗೋಯ್ತು ಕಣೆ. ಮೂರೇ 3 ರೂಪಾಯಿ ಕಮ್ಮಿ ಆಗೋಯ್ತು. ಇಲ್ಲ, ಇತ್ತು ಅಲ್ಲ, ಎಕ್ಸ್ಟ್ರಾ ಕೇಕ್ ತಿಂದ್ಬಿಟ್ಟೆ.
ಏನಾಗ್ತಿಲ್ಲ, ನಾನು ಆಗ್ಲೂ ಐಸ್ ಕ್ರೀಮ್ ತಗೊಂಡೆ.
ಏ, ಇತ್ತು ಕಣೆ, ಒಂದೂರು ಸರ ನನ್ನ ಅದು ಹೆಂಗೆ ಹೋಗ್ಬಿಡು. ಅದು ಫೋನ್ ಪೇ ಅಲ್ಲಿ ಕಟ್ಟಾಗುತ್ತೆ.
ಯಾವ ಕೈಗೆ ಒಂದು 50 ರೂಪಾಯಿ ತಗೋಬೇಕು.
ಬರೀ 3 ರುಪೀಸ್ ಆಲ್ಟೇಜ್ ಆಗಿದ್ದಕ್ಕೆ ಕೇಕ್ ತೊಗೊಳಕ್ಕಾಗಿರ್ಲಿಲ್ಲ ಗುರು, ಆಮೇಲೆ ತೊಗೊಂಡ್ವಿ ಹೆಂಗೋ.
ಪಾರ್ಟಿ ಮಾಡೋದು, ಎಲ್ಲ ಚೆಲ್ಲೋದು, ಕ್ಲೀನ್ ಮಾಡೋದು, ಬಿಸಾಕೋದು, ಎಲ್ಲ ನೀಟಾಗಿ ತೊಳೆದಿಕ್ಕೋದು. ಇವು ನೋಡಿ, ಇವು ಏನ್ರ ಮಾಡ್ತಿದ್ರಾ?
ಇನ್ಸ್ಟಾಗ್ರಾಮು ಎಲ್ಲಿ ನೋಡಿದ್ರು ಇನ್ಸ್ಟಾಗ್ರಾಮು ಇನ್ಸ್ಟಾಗ್ರಾಮು ಇನ್ಸ್ಟಾಗ್ರಾಮು. ಇನ್ಸ್ಟಾಗ್ರಾಮ್ನ ಬ್ಯಾನ್ ಮಾಡಿಸ್ತೀನಿ.
ನೀನು
ಹಾಂ,
ಆಯ್ತು, ಮಾಡ್ಸವ, ದೇವ್ರ ಒಳ್ಳೇದು ಮಾಡಲಿ.
ಎಷ್ಟು ಜನ ಸೂಸೈಡ್ ಮಾಡ್ಕೋಬೋದು ಇನ್ಸ್ಟಾಗ್ರಾಮ್ನ ಬ್ಯಾನ್ ಮಾಡಿಸಿದ್ರೆ?
ಮಾಡ್ಕೊಬಿಡ್ತಾರೆ.
ಸೂಸೈಡ್ ಮಾಡ್ಕೊಬಿಡ್ತಾರೆ ಅನ್ಸುತ್ತಲ್ಲ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗ ಆಗೋಯ್ತಾ ಇದ್ದೀನಿ.
ಸೊ ಅಷ್ಟೇ ಗುರೂಸ್ ಇವತ್ತಿನ ವೀಡಿಯೋಸು. ನನಗೆ ಗೊತ್ತು ಇದೇನಾದರೂ ನಿಮಗೆ ಎಂಜಾಯ್ಮೆಂಟ್ ಇಲ್ಲ ಅನ್ಸಿದ್ರೆ ನೆಕ್ಸ್ಟ್ ಟೈಮಿಂದ ಬೆಟರಾಗಿ ಕಾಮಿಡಿ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಹಾಗಾಗಿ ನಿಮ್ಮ ಲವ್ ಆ್ಯಂಡ್ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ತೀನಿ. ಮತ್ತು ನೆಕ್ಸ್ಟ್ ವೀಡಿಯೋ ಬರೋವರೆಗೂ ಕವನ ಮತ್ತು Kavana lady tiger YouTube ಚಾನಲ್ನ ಇಬ್ಬರೂ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಮುಗಿಸ್ತಾ ಇದ್ದೀನಿ. Love you and gurus, bye bye.